ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮುಂಗಾರು ಅಧಿವೇಶನ ಶುರು ಆಗ್ತಾ ಇರೋ ಹಂಗೇನೆ NarendraModi ಅವರು RahulGandhi ಅವರ ಅಸ್ತ್ರಗಳನ್ನು ಕಿತ್ಕೊಂಡ್ಬಿಟ್ರು. ನೋಡಿ, ಇಡೀ ವಿಪಕ್ಷದ ಆಲೋಚನಾ ಶೈಲಿ ಒಂದು ರೀತಿ ಆದರೆ NarendraModi ಅವರ ದಿಕ್ಕೇ ಬೇರೆ ಕಡೆ ಆಗಿರುತ್ತೆ ಅನ್ನೋದಕ್ಕೆ ಇವತ್ತು ಬೆಳಗ್ಗೆ ನಡೆದಂಥ ಅಧಿವೇಶನದ ಪ್ರಾರಂಭದ ಗಳಿಗೆ ಸಾಕ್ಷಿಯಾಗಿ ನಿಲ್ಲುತ್ತೆ. ಕಳೆದ ಎಪ್ಪತ್ತು ದಿವಸದಿಂದ ನಿರಂತರವಾಗಿ ವಿಪಕ್ಷಗಳ ದಾಳಿ, ವಿಶೇಷವಾಗಿ ರಾಹುಲ್ ಗಾಂಧಿಯ ದಾಳಿ ಏನು, ಮೊದಲನೇದಾಗಿ OperationSindoor ಅನ್ನೋದು ವಿಫಲಗೊಂಡಂಥ ಯುದ್ಧ ಅಂತ ಹೇಳ್ಕೊಂಡು ಓಡಾಡಿದರು. ಎರಡನೇದಾಗಿ ಅವರದೇ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಮುತ್ಯ ಅವರು ಚಿಟ್ಪುಟ್ ಯುದ್ಧ ಅಂದ್ರು, ಚಿಕ್ಕ ಯುದ್ಧ ಅಂತ ಕರೆದ್ರು. ಮೂರನೇದಾಗಿ ಭಾರತ ಸೋತಿದೆ ಯುದ್ಧದಲ್ಲಿ ಅಂತ RahulGandhi ಎಲ್ಲ ಕಡೆ ಹೇಳ್ಕೊಂಡು ಓಡಾಡಿದ್ರು. ನಾಲ್ಕನೇದು ನಮ್ಮ ರಫೇಲ್ ವಿಮಾನಗಳು ಪತನಗೊಂಡಿದ್ದಾವೆ ಅಂತ ಹೇಳ್ಕೊಂಡು ಓಡಾಡಿದ್ರು. ಪ್ರತಿ ದಿವಸ ಇದರ ಕುರಿತಾಗಿ ಒಂದಿಲ್ಲೊಂದು ಹೇಳಿಕೆಯನ್ನು ಕೊಡದೆ ಹೋದರೆ ರಾಹುಲ್ ಗಾಂಧಿಗೆ ತಿಂದ ಅನ್ನ ಜೀರ್ಣವೇ ಆಗಲಿಲ್ಲ. ಇವತ್ತು ಮುಂಗಾರು ಅಧಿವೇಶನ ಶುರುವಾಗತ್ತೆ. ಲೋಕಸಭೆಯಲ್ಲಿ NarendraModi, ರಾಜ್ಯಸಭೆಯಲ್ಲಿ ನಡ್ಡಾ, ಜಗತ್ ಪ್ರಕಾಶ್ ನಡ್ಡಾ ಸ್ಪಷ್ಟವಾಗಿ ಹೇಳ್ತಾರೆ, OperationSindoor ಎನ್ನುವುದು ಪಾಕಿಸ್ತಾನದ ವಿರುದ್ಧ ನಾವು ಮಾಡಿದಂಥ ರಣತಂತ್ರದ ಯಶಸ್ಸು ಹಂಡ್ರೆಡ್ ಪರ್ಸೆಂಟ್ ಯಶಸ್ವಿಯಾಗಿದ್ದೇವೆ. ಪಾಕಿಸ್ತಾನವನ್ನು ಮಣಿಸುವಲ್ಲಿ ನಮ್ಮ ಸೈನ್ಯ ಯಶಸ್ವಿಯಾಗಿದೆ. ಇದರ ಕುರಿತಾಗಿ ಓಪನ್ ಡಿಸ್ಕಷನ್ಗೆ ನಾವು ರೆಡಿ ಇದ್ದೇವೆ. ಕಲಾಪದಲ್ಲಿ, ಸಂಸತ್ ಅಧಿವೇಶನದಲ್ಲಿ ಇದರ ಕುರಿತಾಗಿ ಚರ್ಚೆಯನ್ನು ನೀವು ಮಾಡಬಹುದು. ಇದರಿಂದ ತಪ್ಪಿಸಿಕೊಂಡು ಓಡಾಡ್ತಾರೆ ಅಂತ ಬಹಳಷ್ಟು ನಿರೀಕ್ಷೆ ಇತ್ತು ರಾಹುಲ್ ಗಾಂಧಿಗೆ. ಈ ವಿಷಯವನ್ನ ಮುನ್ನೆಲೆಗೆ ತರೋದಿಲ್ಲ, ನಾವು ಏನಾದರೂ OperationSindoor ಕುರಿತಾಗಿ ಚರ್ಚೆ ಮಾಡೋಣ ಅಂತ ಕರೆದ ತಕ್ಷಣ ಆಗೋದಿಲ್ಲ, ಈಗ ಬೇರೆ ಅಜೆಂಡಾ ಇದೆ ಅಂತ ಹೇಳ್ತಾರೆ. ನಾವು ಸಭಾತ್ಯಾಗ ಮಾಡಬಹುದು, ಕಲಾಪಕ್ಕೆ ಅಡ್ಡಿ ಮಾಡಬಹುದು, ಬಾವಿಗಿಳಿಯಬಹುದು, NarendraModi ಅವರನ್ನು ಹೀಗಳಿಯಬಹುದು. ಇದೆಲ್ಲ ಲೆಕ್ಕಾಚಾರವನ್ನು ಹಾಕಿಕೊಂಡು RahulGandhi ಈ ಬಾರಿ ಸಂಸತ್ ಅಧಿವೇಶನದಲ್ಲಿ ತಯಾರಿ ಮಾಡಿಕೊಂಡಿದ್ದರು. ಆದರೆ ಒಂದೇ ಏಟಿಗೆ ಸಂಪೂರ್ಣವಾಗಿ ಇವರ ಇಡೀ ಅಜೆಂಡಾ ಬಿದ್ದು ಹೊರಟೋಯ್ತು. ಅದಕ್ಕಿಂತ ಮಜಾ ಇನ್ನೊಂದಾಯ್ತು. ಇದು ಇದರ ಹಿನ್ನೆಲೆ ನೋಡಿ ಹೇಗೆ ಘಟನೆ, ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ನೋಡ್ಕು ಹೇಗೆ ಘಟನೆಗಳು ಸಂಭವಿಸ್ತವೆ ಅಂದ್ರೆ, ಎಷ್ಟೋ ಸಲ ನಮ್ಮ ಸಂಕಲ್ಪ ಬಹಳ ದೃಢವಾಗಿದ್ರೆ ಮತ್ತು ಅದು ಧರ್ಮಭೀರುವಾದಂಥ ಆಲೋಚನಾ ಶೈಲಿಯನ್ನು ಹೊಂದಿದ್ರೆ ಹೇಗಾಗತ್ತೆ ಅಂದ್ರೆ, ಸರಿಯಾಗಿ ಕಲಾಪ ಶುರುವಾಗಬೇಕು. ಅದರ ಹಿಂದಿನ ದಿವಸ ಈ GoogleEarth ಅಂತ ಇದೆಯಲ್ಲ, ಅದು ಸ್ಯಾಟಲೈಟ್ ಚಿತ್ರಗಳನ್ನು ತೆಗೆಯುತ್ತೆ ಜೂನ್ದು. ಸೈಮನ್ ಅಂತೇಳಿ ಈ ಸ್ಯಾಟಲೈಟ್ ಚಿತ್ರಗಳ ತಜ್ಞ ಆತ. ಆ ತಜ್ಞ ಒಂದಷ್ಟು ಫೋಟೋಗಳನ್ನು ಬಿಡುಗಡೆ ಮಾಡ್ತಾರೆ. ಆ ಫೋಟೋಗಳನ್ನು ಬಿಡುಗಡೆ ಮಾಡಿ ಸ್ಪಷ್ಟವಾಗಿ ಜಗತ್ತಿಗೆ ಸಾರ್ತಾರೆ, ನೋಡಿ, ಮೇ ಹತ್ತನೇ ತಾರೀಕು ಭಾರತ ದೇಶ ಮಾಡಿದ, ಭಾರತದ ಸೈನ್ಯ ಮಾಡಿದ ದಾಳಿಯಿಂದ ಸರ್ಗೋಧಾ ಜಿಲ್ಲೆಯಲ್ಲಿರುವಂಥ ಕಿರಾನಾ ಎನ್ನುವಂಥ ಪರ್ವತದಲ್ಲಿರುವಂಥ ನ್ಯೂಕ್ಲಿಯರ್ ಫೆಸಿಲಿಟಿ ಏನಿದೆ ಪಾಕಿಸ್ತಾನದ್ದು, ಅದರ ಮೇಲೆ ನೇರವಾದ ದಾಳಿಯಾಗಿದೆ. ಅದರ ಮೊದಲಿನ ಚಿತ್ರ ಮತ್ತು ನಂತರದ ಚಿತ್ರ ಎರಡು ಇಲ್ಲಿದಾವೆ ನೋಡಿ ಅಂತ ಜಗತ್ತಿಗೆ ಬಿಡುಗಡೆ ಮಾಡ್ತಾರೆ. ನೋಡಿ ಎಂತ ವಿಚಿತ್ರ ಅಂತ ನೋಡಿ. ಇದಕ್ಕೆ ಕಾಸ್ಮಿಕ್ ಸಪೋರ್ಟ್ ಅಂತ ಅಂದ್ರೆ, ನಾವು ಒಳ್ಳೆ ಕೆಲಸ ಮಾಡುವಾಗ ಜಗತ್ತು ನಮ್ಮ ಜೊತೆಗೆ, ಇಡೀ ವ್ಯವಸ್ಥೆ ಪರಿಸರದಿಂದ ಹಿಡಿದು ಹವಾಮಾನದಿಂದ ಹಿಡಿದು ಎನ್ವಿರಾನ್ಮೆಂಟ್ನಿಂದ ಹಿಡಿದು ಎಲ್ಲವೂ ನಮ್ಮ ಜೊತೆ ಇರ್ತಾವಂತೆ. ಇದು ಈಗ ಆತ ಬಿಡುಗಡೆ ಮಾಡಿರೋ ಚಿತ್ರವನ್ನು ನೋಡಿದಾಗ ನಂಗೆ ಬಹಳ ಕರೆಕ್ಟ್ ಅಂತ ಅನ್ನಿಸ್ತಾ ಮಾತು. ಅವ್ರು ಹೇಳ್ತಾರೆ, ಮುಂಚೆ ಮತ್ತು ನಂತರದ ಚಿತ್ರಗಳನ್ನು ನೋಡಿ, ಆಮೇಲೆ ಭಾರತೀಯ ಸೈನ್ಯ ಮಾಡಿದ ದಾಳಿ ಇದೆಯಲ್ಲ, ಈ ದಾಳಿ ಈ ನ್ಯೂಕ್ಲಿಯರ್ ಫೆಸಿಲಿಟಿಯನ್ನು ಧ್ವಂಸ ಮಾಡೋದಾಗಿರಲಿಲ್ಲ, ಎಚ್ಚರಿಕೆ ಕೊಡೋದಾಗಿತ್ತು. ನಾವು ಮನಸ್ಸು ಮಾಡಿದ್ರೆ ನಿಮ್ಮನ್ನು ಧ್ವಂಸಗೊಳಿಸಬಲ್ಲೆವು, ಆದರೆ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ, ನಮಗೆ ನಿಮ್ಮ ನೆಲೆ ಗೊತ್ತಾಗಿದೆ, ನಿಮ್ಮ ನ್ಯೂಕ್ಲಿಯರ್ ಫೆಸಿಲಿಟಿ ಏನಿದೆ, ಏನು ನಿಮ್ಮ ಈ ಪರಮಾಣು ಅಡ್ಡೆ ಏನಿದೆ, ಶಸ್ತ್ರಾಗಾರ ಏನಿದೆ, ಅದು ನಮ್ಮ ಗಮನಕ್ಕೆ ಬಂದಿದೆ ಅಂತ ತೋರಿಸಲಿಕ್ಕಾಗಿ ಮಾಡಿದಂಥ ದಾಳಿಯ ರೂಪದಲ್ಲಿದೆ ಇದು. ಇಲ್ಲಿಯವರೆಗೂ ಇದನ್ನು ಯಾರೂ ನಂಬುತ್ತಾನೆ ಇರಲಿಲ್ಲ. ಭಾರತ ತನ್ನ ಪಾಡಿಗೆ ತಾನು ಶೌರ್ಯವನ್ನು ಮೆರೀತಾ ಇದೆ ಅಂತ ಬಹಳಷ್ಟು ಜನ ಅನ್ಕೊಂಡಿದ್ರು. ಅದಾದ ಮೇಲೆ ಹತ್ತರಿಂದ ಹನ್ನೆರಡು ಸಲ ಅಲ್ಲಿ four point three four point two ಮಟ್ಟಿಗೆ ರಿಕ್ಟರ್ ಮಾಪಕದಲ್ಲಿ ಭೂಕಂಪಗಳಾದವು. ಯಾವಾಗ ಈ ರೀತಿ ಭೂಮಿಯ ಮೇಲೆ ಈ ರೀತಿಯಾದಂಥ ಒತ್ತಡ ಬೀಳುತ್ತೋ, ಈ ರೀತಿಯಾದಂಥ ದಾಳಿ ಆಗಿರುತ್ತೋ, ಆ ಸಂದರ್ಭದಲ್ಲಿ ಭೂಕಂಪಗಳಾಗ್ತವೆ ಅಂತ ಭೂಗರ್ಭಶಾಸ್ತ್ರ ತಜ್ಞರು ಹೇಳಿದರು. ಯಾರೂ ನಂಬುವ ಸ್ಥಿತಿಯಲ್ಲಿರಲಿಲ್ಲ. ಈ ಬಾರಿ ಭಾರತೀಯ ಸೈನ್ಯ ಹೇಳಿಲ್ಲ, NarendraModi ಹೇಳಿಲ್ಲ, ನಮ್ಮ ಸಿ ಡಿ ಎಸ್ ಹೇಳಿಲ್ಲ, ಅಮಿತ್ ಶಾ ಹೇಳಿಲ್ಲ, ರಾಜನಾಥ್ ಸಿಂಗ್ ಹೇಳಿಲ್ಲ. ಹೇಳಿದ್ದು GoogleEarth ಹೇಳುತ್ತೆ, ಎರಡೂ ಚಿತ್ರಗಳನ್ನು ಸಾಕ್ಷಿಯಾಗಿ ಹೇಳುತ್ತೆ. ಯಾವುದೋ ಒಬ್ಬ ಅಲ್ಲಿ ಅಮೆರಿಕಾದಲ್ಲಿ ವೈಟ್ ಹೌಸ್ ಅಲ್ಲಿ ಕುತ್ಕೊಂಡು ಭೋಜನ ಕೂಟದಲ್ಲಿ ಸುಳ್ಳು ಹೇಳಿದಂತ DonaldTrump ಮಾತನ್ನ RahulGandhi ನಂಬ್ತಾರೆ. ಅಥೆಂಟಿಕ್ ಆಗಿ ಕೊಡುವಂತ ಇಂಥ ಮಾತುಗಳ ಬಗ್ಗೆ ಇವರಿಗೆ ನಂಬಿಕೆ ಬರೋದಿಲ್ಲ. ಈ DonaldTrump ಇದಾನಲ್ಲ, ಈತ ಹೇಗೆ ಅಂದ್ರೆ ಮಹಾರಾಷ್ಟ್ರದಲ್ಲಿ ಒಬ್ಬ ಸಂಜಯ್ ರಾವತ್ ಅಂತ ಇದ್ದಾನೆ, ಅದೇ ರೀತಿಯದಾದಂಥ ವ್ಯಕ್ತಿ ಅಲ್ಲಿ ಕೂತಿರೋದು ವೈಟ್ ಹೌಸ್ನಲ್ಲಿ. ಆತನಿಗೆ ಸ್ಪಷ್ಟತೆ ಇಲ್ಲದೆ ಈ ರೀತಿ ಸುಳ್ಳನ್ನು ಹೇಳುವಂತ ಅಭ್ಯಾಸ ತುಂಬಾ ಚೆನ್ನಾಗಿದೆ. ಆತ ಹೇಳ್ಬೋದಿತ್ತು, ನಾಲ್ಕೈದು ವಿಮಾನ ಬಿದ್ದಿದ್ದಾವೆ, ಯಾರು ಬಿದ್ದಿದ್ದಾವೆ? ಎಫ್ ಸಿಕ್ಸ್ಟೀನ್ ಬಿದ್ದಿದೆಯೋ, ರಫೇಲ್ ಬಿದ್ದಿದೆಯೋ?
ಅದ್ರ ಬಗ್ಗೆ ಮಾಹಿತಿ ಇಲ್ಲದೆ ನೀವು ಹಂಗೆ ಮಾತಾಡಬಾರ್ದಲ್ವಾ? ಅದು ಇಂಟರ್ನ್ಯಾಷನಲ್ ಫೋರಮ್ನಲ್ಲಿ ಮಾತಾಡುವಾಗ, ಉಳಿದ ಸೆನೆಟರ್ಸ್ ಎದುರುಗಡೆ ಇರುವಾಗ ನೀವು ಹೇಳೋದನ್ನು ಸ್ಪಷ್ಟವಾಗಿ ಹೇಳಬೇಕು. ಒಂದು ನಾಲ್ಕೈದು ವಿಮಾನ ಬಿದ್ದಿದಾವೆ, ಯಾವ್ದು ಹೇಳಿ? ಎಫ್ ಸಿಕ್ಸ್ಟೀನ್ ಬಿದ್ದಿದಾವೆ ಅಂದ್ರೆ ಪಾಕಿಸ್ತಾನದ ಬಿದ್ದಿರತ್ತೆ. ಪಾಕಿಸ್ತಾನ ಪ್ರಶ್ನೆ ಮಾಡತ್ತೆ. ಪ್ರಶ್ನೆ ಮಾಡದೆ ಹೋದ್ರು ಆತನಿಗೆ ಅದರಿಂದ ಸ್ವಲ್ಪ ತೊಂದರೆ ಆಗತ್ತೆ ಇವರಿಬ್ಬರ ಸಂಬಂಧಕ್ಕೆ. ರಫೇಲ್ ಬಿದ್ದಿದೆ ಅಂದ್ರೆ ನಾವು ಕೇಳ್ತೀವಿ, ಹಾಗಾದ್ರೆ ಎಲ್ಲಿ ಬಿದ್ದಿದಾವೆ ಹೇಳ್ರಿ, ನೀವು ಹೇಳಿದಿರಲ್ಲ ರಫೇಲ್ ಬಿದ್ದಿದಾವೆ ಅಂತ DonaldTrump ಹೇಳಿದ್ದಾರೆ, ಎಲ್ಲಿ ಬಿದ್ದಿದಾವೆ ಹೇಳಿ ಅಂತ ಅದಕ್ಕೆ ಹೇಳ್ತಾರೆ. ಅದಕ್ಕಾತ ಅಡ್ಡಗೋಡೆ ಮೇಲೆ ದೀಪ ಇಟ್ಟ ಹಾಗೆ ಮುಂದ್ ನಾಲ್ಕೈದು ವಿಮಾನ ಬಿದ್ದಿದಾವೆ ಅಂತ ಹೇಳ್ತಾರೆ. ಈಗ ಎಲ್ಲವೂ ಸುಳ್ಳು ಅನ್ನುವುದನ್ನು ಸಾಬೀತುಪಡಿಸಲಿಕ್ಕೆ ಕಲಾಪದಲ್ಲಿ ವಿಷಯವನ್ನ ಸ್ಪಷ್ಟವಾಗಿ ಎತ್ತಲಾಗಿದೆ. ಮಜಾ ನೋಡಿ, ಇದಕ್ಕಿಂತ ಮಜಾ ಇನ್ನೊಂದು ವಿಷಯ ಹೇಳ್ಬಿಡ್ತೇನೆ. RahulGandhi ಈ ವಿಷಯವನ್ನು ಎತ್ತಾರೆ, ವಿಪಕ್ಷದವರು ಮಲ್ಲಿಕಾರ್ಜುನ ಮುತ್ಯ ರಾಜ್ಯಸಭೆಯಲ್ಲಿ ಎತ್ತಾರೆ, ಎಲ್ಲರೂ ಮಾತಾಡ್ತಾರೆ. ಮಜಾ ಅಂದ್ರೆ ಅವರವರ ಪಕ್ಷದ ವ್ಯಕ್ತಿಗಳೇ ಈ ಆಪರೇಷನ್ ಸಿಂಧೂರ್ನ ಯಶಸ್ಸಿನ ಬಗ್ಗೆ ಮಾತನಾಡಲಿಕ್ಕೆ ಜಗತ್ತಿನಾದ್ಯಂತ ಪಯಣವನ್ನ ಮಾಡಿದ್ದಾರೆ. NarendraModi ಅವರ ಪಯಣ ಮಾಡಿಸಿದ್ದು, ವಿದೇಶ ಪಯಣ ಮಾಡಿಸಿದ್ದು ಫಾರಿನ್ ಕಂಟ್ರಿ ನೋಡ್ಕೊಂಡ್ಬರ್ಲಿಕ್ಕೆ ಅಂತ ಸುಪ್ರಿಯಾ ಸುಳೆಯನ್ನು ಕಳಿಸ್ಲಿಲ್ಲ, ಫಾರಿನ್ ಕಂಟ್ರಿ ನೋಡ್ಕೊಂಬರ್ಲಿ ಅಂತ ಉಳಿದ ಎಲ್ಲ ವಿಪಕ್ಷದವರು ಕಳಿಸ್ಲಿಲ್ಲ. ಆತ ಕಳಿಸಿದ್ದು ನಾಳೆ ಮುಂಗಾರು ಅಧಿವೇಶನದಲ್ಲಿ ನೀವು ಸಂಸತ್ತಿನಲ್ಲಿ ಕೂತಾಗ ಬಾಯಿಗೆ ನೀವು ಟೇಪನ್ನು ಹಚ್ಕೊಂಡಿರಬೇಕು ಅಂತ ಕಳಿಸಿದ್ರು. OperationSindoor ಯಶಸ್ಸನ್ನ ಯಾವುದೋ ದೇಶಕ್ಕೆ ಹೋಗಿ ನಾವು ಹೇಳ್ಬೇಕಾಗಿಲ್ಲ. OperationSindoor ಯಶಸ್ಸೇನು ಅಂತ ಐವತ್ತೊಂದು ದೇಶಗಳ ಆರ್ಡರ್ ಕೊಟ್ಟಂತ ಚೈನಾಗೆ ಉಲ್ಟಾ ಮಾಡಿ ಭಾರತಕ್ಕೆ ಬ್ರಹ್ಮೋಸ್ ಕೊಡಿ ಅಂತ ಕೇಳ್ತಾ ಇರುವಂತ ದೇಶಗಳ ಕ್ಯೂ ಹತ್ತಿ ನಿಂತಿದೆ. ಅದೇ ಆಪರೇಷನ್ ಸಿಂಧೂರ್ನ ಯಶಸ್ಸನ್ನು ಹೇಳ್ತಾ ಇದೆ. ಅದನ್ನ ಯಾರೋ ಹೋಗಿ ಹೇಳಬೇಕಾಗಿಲ್ಲ. ಈಗ RahulGandhi ಕೇಳಬೇಕಾಗಿದ್ದು ಮನೀಶ್ ತಿವಾರಿನ ಕೇಳಬೇಕು. ವಿದೇಶಕ್ಕೆ ಹೋಗಿದ್ದೆಲ್ಲಪ್ಪ OperationSindoor ಬಗ್ಗೆ ಮಾತಾಡ್ಲಿಕ್ಕೆ ಏನಾಯ್ತು ಹೇಳು ಅಂತ. NarendraModi ಉತ್ತರ ಹೇಳಬೇಕಾಗಿಲ್ಲ, ಅಮಿತ್ ಶಾ ಉತ್ತರ ಹೇಳಬೇಕಾಗಿಲ್ಲ. ಶಶಿ ತರೂರನ್ನು ಕೇಳಬೇಕು RahulGandhi. ಎಂ ಕೆ ಸ್ಟಾಲಿನ್ ಯಾರನ್ನ ಕೇಳಬೇಕು? ತನ್ನ ಕ ತನ್ನ ಪಕ್ಷದವರು ಅಲ್ಲಿ ಹೋಗಿದ್ರಲ್ಲ ಅವ್ರನ್ನ ಕೇಳಬೇಕು. ಕನ್ನಿಮೋಳಿ ಹತ್ರ ಕೇಳಬೇಕಾಗತ್ತೆ ಏನಾಗಿತ್ತು ಹೇಳು ಅಂತ. ಬಂದಿಲ್ಲ ಸಂಸತ್ತಲ್ಲಿ ಕೇಳಬೇಕಾದ ಅಗತ್ಯ ಇಲ್ಲ. ಏನಾಗತ್ತೆ ಅಂತಂದ್ರೆ ಹಳೆಯ ರಣತಂತ್ರಗಳನ್ನ ಇಟ್ಟುಕೊಂಡು ರಾಜಕೀಯ ಮಾಡುವಂತ ಒಂದು ಮನಸ್ಥಿತಿ ಭಾರತ ದೇಶದಲ್ಲಿದೆ. ಯಾವಾಗ ಇಂದಿರಾ ಗಾಂಧಿ ಕಾಲದಲ್ಲಿ ನಡೀತಾ ಇತ್ತೋ, ನೆಹರು ಕಾಲದಲ್ಲಿ ನಡೀತಾ ಇತ್ತೋ, ಹೋಗ್ಲಿ ಇಲ್ಲಿವರೆಗೂ ಮೊನ್ನೆ ಮೊನ್ನೆ ಅಟಲ್ ಬಿಹಾರಿ ವಾಜಪೇಯಿ ಕಾಲದಲ್ಲಿ ನಡೀತಾ ಇತ್ತು. ಆ ರೀತಿ ಘೇರಾವ್ ಹಾಕ್ಬಿಡೋಣ, ಇವ್ರು ಹೆಂಗಾರ ಮಾಡಿ ಸಿಗಾಕ್ಸ್ಬಿಡೋಣ, ಸಭೆ ನಡೆಯಲಾರ್ದ ಹಾಗೆ ಮಾಡೋಣ, ಇಂಥವೆಲ್ಲ ಟೆಕ್ನಿಕ್ಗಳನ್ನು ಬ ಬಳಸುವಂಥ ತಂತ್ರಗಾರಿಕೆಯನ್ನು ಮಾಡ್ತಿರ್ತಾರೆ. ಆದರೆ ಈಗ ನಡೀತಾ ಇರೋದು NarendraModi ಸರ್ಕಾರ. NarendraModi ಸರ್ಕಾರದಲ್ಲಿ ಅವರೆಲ್ಲ ನರೇಂದ್ರ ಮೋದಿಯ ರೀತಿಯಲ್ಲಿ ಆಲೋಚನೆ ಮಾಡಿ ನಾವು ಅವ್ರಿಗೆ ಘೇರಾವ್ ಹಾಕ್ಬೇಕೇ ವಿನಾ ನಮ್ಮ ರೀತಿಯಲ್ಲಿ ಆಲೋಚನೆ ಮಾಡಿ ನರೇಂದ್ರ ಮೋದಿನ ಘೇರಾವ್ ಹಾಕಕ್ಕಾಗಲ್ಲ. ಒಂದು ಸಣ್ಣ ಘಟನೆ ಹೇಳ್ತೇನೆ ನಿಮಗೆ, ಹೇಳಿದಾಗ ನಿಮ್ಗೆ ಇದರ ಸ್ಪಷ್ಟತೆ ಅರಿವಾಗತ್ತೆ, ಹೇಗೆ OperationSindoor ಆಯ್ತು ಅಂತ. ಅವಾಗ ನೀವು ಇದ್ರ ಬಗ್ಗೆ ಮನವರಿಕೆ ಮಾಡ್ಕೋಬಹುದು. ನಾನು ಕೂಡ ಅದೇ ರೀತಿ ಕಲ್ತಂಥ ವ್ಯಕ್ತಿ, ಆದ್ದರಿಂದ ತಮ್ಮಿದ್ರೆ ಹಂಚ್ಕೊಳ್ತಾ ಇರೋದಷ್ಟೇ.
ಏನಂದ್ರೆ, ಜನವರಿ ಇಪ್ಪತ್ಮೂರು ಎರಡು ಸಾವಿರದ ಹದಿನೈದಕ್ಕೆ ಮನೋಹರ್ ಪರಿಕ್ಕರ್ ಅವಾಗ ರಕ್ಷಣಾ ಸಚಿವರಿದ್ರು. ಮುಂಬೈಗೆ ಬಂದಿದ್ರು. ಮುಂಬೈನಲ್ಲಿ ಭಾಷಣ ಮಾಡ್ತಾ ಇದ್ರು. ನಮ್ಮ ವಿದೇಶದಲ್ಲಿರುವಂತಹ ಡೀಪ್ ಅಸೆಟ್ಸ್ ಏನಿದಾವೆ ಅದನ್ನು ಇಬ್ಬರು ಪ್ರಧಾನಮಂತ್ರಿಗಳು ಹಾಳು ಮಾಡಿಬಿಟ್ರು ಅಂತ. ಎಲ್ಲರೂ ತಲೆಗೆ ಏನು ಹೋಗುತ್ತೆ? ಓ, ಮೋಸ್ಟ್ಲಿ ಹಂಗಾರೆ ಇವರು ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಯಾರಿಗಾದ್ರೂ ಹಾಗೆ ಅನ್ಸುತ್ತೆ. ಈತ ಬಂದದ್ದು ಎನ್ ಡಿ ಎ ಸರ್ಕಾರದಿಂದ, NarendraModi ಗೋವಾದ ಮುಖ್ಯಮಂತ್ರಿಯಾಗಿದ್ದಂಥ ವ್ಯಕ್ತಿನ ಕಿತ್ಕೊಂಡ್ಬಂದು ಸೆಂಟ್ರಿಗೆ ಕರ್ಕೊಂಡ್ಬಂದಿದ್ದಾರೆ. ಈತ ಹೇಳ್ತಾ ಇದ್ದಾನಂದ್ರೆ ಕಾಂಗ್ರೆಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆತ ಅದ್ರ ಬಗ್ಗೆ ಮಾತಾಡಿರ್ಲಿಲ್ಲ. ಆತ ಮೊರಾರ್ಜಿ ದೇಸಾಯಿ ಕಾಲದಲ್ಲಿ ಏನಾಯಿತು, ಅದಾದ್ಮೇಲೆ ಬಂದಂಥ ಇತರ ಪ್ರಧಾನಮಂತ್ರಿಗಳು ಯಾವ ರೀತಿ ಮಾಡಿದ್ರು ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ. ಅದಾದ್ಮೇಲೆ ಒಂದು ಮಾತು ಹೇಳ್ತಾರೆ ಅವರು, ಯಾವ ಡೀಪ್ ಅಸೆಟ್ಸ್ನ ನಾವು ವಿದೇಶದ ನೆಲದಲ್ಲಿ ಕಳ್ಕೊಂಡಿದ್ದೇವೆಯೋ ಆ ಡೀಪ್ ಅಸೆಟ್ಸ್ ಅನ್ನ ಮತ್ತೆ ವಾಪಸ್ ಪ್ರತಿಷ್ಠಾಪಿಸುವ ಅಗತ್ಯ ಇದೆ ಅಂತ. ಏನಂಗಂದ್ರೆ, ಇವತ್ತೇನು ಆಗಂತುಕರು ಬಂದು ಗುಂಡು ಹೊಡಿತಾ ಇದಾರಲ್ಲ ಪಾಕಿಸ್ತಾನದಲ್ಲಿ, ಅವೆಲ್ಲ ಡೀಪ್ ಅಸೆಟ್ಗಳು. ಪಾಕಿಸ್ತಾನದಲ್ಲಿ ಹೋಗಿ ಯಾವ ಭಯೋತ್ಪಾದಕರನ್ನು ಹುಡುಕಿ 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 ಗುಂಡು ಹೊಡಿತಾರಲ್ಲ, ಅವರೆಲ್ಲ ನಮ್ಮ ಡೀಪ್ ಅಸೆಟ್ಗಳು. ಏನು ಭಾರತದಿಂದ ಕರ್ಕೊಂಡು ಹೋಗಿ ಅಲ್ಲಿ ಪ್ಲಾಂಟ್ ಮಾಡಿದ್ದ ಅದು ಖಂಡಿತವಾಗಿ ಅಲ್ಲ. ಅಲ್ಲೇ ಇರುವ ಅಸೆಟ್ಗಳನ್ನು ಬಳಸಿಕೊಂಡು ಅಲ್ಲಿಯ ಜನರ ಮೇಲೆಯೇ ಛೂ ಬಿಡೋದಿದೆಯಲ್ಲ, ಅದು ಯುದ್ಧ ರಣತಂತ್ರ. ಯುದ್ಧ ಅಂದ್ರೆ ಇಲ್ಲಿ ಕುತ್ಕೊಂಡು ಮಷಿನ್ ಗನ್ ಇಟ್ಕೊಂಡು ಕ್ಷಿಪಣಿಗಳನ್ನ ಇಟ್ಕೊಂಡು ಒಂದು ದೇಶದಿಂದ ಇನ್ನೊಂದು ದೇಶದ ಮೇಲೆ ದಾಳಿ ಮಾಡೋದಲ್ಲ. ಎಲ್ಲಿ ಜನ ಇರ್ತಾರೋ, ಎಲ್ಲಿ ಅದರ ಜಾಗ ಇದೆಯೋ ಅದನ್ನೇ ಹುಡುಕಿ ನಿರಂತರವಾಗಿ ನಡೀತಾ ಇರೋದು. ಅದು ಇವತ್ತಿಗೂ ನಡೀತಾ ಇದೆ. ಇನ್ನು OperationSindoor ಮುಂದೆ ಹೊರ್ಕೊಂಡು ಹೋಗ್ತಾ ಇದೆ ಅಂತ ಪ್ರತಿ ಸಲ ಅಮಿತ್ ಶಾನು ಹೇಳ್ತಾರೆ, ನರೇಂದ್ರ ಮೋದಿನೂ ಹೇಳ್ತಾರೆ, ರಾಜನಾಥ್ ಸಿಂಗ್ ಹೇಳ್ತಾರೆ. ಏನ್ ಹಂಗಂದ್ರೆ OperationSindoor ನಿಲ್ಸಿಲ್ಲ ನಾವು ಅಂತ ಹೇಳ್ತಾ ಇದ್ದಾರೆ. ಈ ಬಲೂಚಿನಲ್ಲಿ ನಡೀತಂತ ಲಿಬರೇಷನ್ ಆರ್ಮಿ ಅಟ್ಯಾಕ್ಗಳು ನಡೀತಾ ಇದಾವಲ್ಲ ದಿನ ದಿನದಿಂದ ದಿನ, ಅದು OperationSindoor ಅಲ್ವಾ? ಪಕ್ಷ ಪಖ್ತೂನ್ಗಳು ಬಂದು ಹೊಡಿತಾ ಇದಾರಲ್ಲ ಸೇನೆಯವ್ರನ್ನ, ಅದು OperationSindoor ಅಲ್ವಾ? ಯುದ್ಧ ಅಂದ್ರೆ ನಾವೇ ಹೋಗಿ ಇನ್ನೊಬ್ಬರ ಮೇಲೆ ದಾಳಿ ಮಾಡೋದಲ್ಲ, ಯುದ್ಧವನ್ನ ಮಾಡಿಸುವುದು ಕೂಡ ಯುದ್ಧವೇ. ಕೆಲವೊಂದು ಯುದ್ಧಗಳನ್ನ ಬಾಯ್ಬಿಟ್ಟು ಹೇಳಲಿಕ್ಕೆ ಆಗೋದಿಲ್ಲ. ಕೆಲವೊಂದು ಯುದ್ಧಗಳನ್ನ ಬೇರೆಯವ್ರ ಕಡೆಯಿಂದ ಮಾಡಿಸೋದಾಗಿರ್ತದೆ. ಅದನ್ನು ಹೇಳಲಾರದೆ ಮಾಡೋದು. ಒಬ್ಬ ಹುಡುಗ ಒಬ್ಬ ಹುಡುಗಿ ಲವ್ ಮಾಡ್ತೀನಿ ಅಂತ ಪ್ರೆಸ್ ಮೀಟ್ ಮಾಡಿ ಹೇಳೋದಿಲ್ಲ. ಮುಂದೆ ನಡೆಯುವ ವಿದ್ಯಮಾನಗಳಿಂದ ಅವರಿಬ್ಬರು ಲವ್ ಮಾಡ್ತಾ ಇದ್ದಾರೆ ಅಂತ ಜಗತ್ತಿಗೆ ಗೊತ್ತಾಗುತ್ತೆ. ಇದು ಯುದ್ಧದ ರಣತಂತ್ರ. ನಮ್ಮವರು ಬಹಳ ಜನರಿಗೆ ಅರ್ಥ ಆಗೋದಿಲ್ಲ. ಇರಲಿ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.